ಸ್ನೇಹಿತರೆ, ಎಲ್ಲರೂ ಕಾಯುತ್ತಿದ್ದರು ಅಸ್ಥಿಪಂಜರ ಸಲುವಾಗಿ, ಆದರೆ ಸಿಕ್ಕೇ ಬಿಡ್ತು ಅಸ್ಥಿಪಂಜರ. ಹೌದು ಸ್ನೇಹಿತರೆ, ಇಲ್ಲಿಯವರೆಗೆ ಕೂಡ ಹನ್ನೆರಡು ಮೂಳೆಗಳು ಬೇರೆ ಬೇರೆಯವರ ಅಸ್ಥಿಪಂಜರ ಸಿಕ್ಕಿದೆ. ಮೊದಲ ಐದು ಪಾಯಿಂಟ್ಗಳೇ ಅಸ್ಥಿಪಂಜರ ಸಿಕ್ಕಿದ್ದ. ಇದರ ಬಗ್ಗೆ ಎಸ್ ಐ ಟಿ ತಂಡ ಮಾಧ್ಯಮಗಳಿಗೆ ಮುಚ್ಚಿಟ್ಟಿದ್ದು ಯಾಕೆ? ಇನ್ನೂ ಅಸ್ಥಿಪಂಜರಗಳ ಬಗ್ಗೆ ಪರಿಶೀಲಿಸಿ S L S L S S L ತಜ್ಞರು ಹೇಳಿದ್ದು ಏನು ಗೊತ್ತಾ? ಅನೇಕ ಮಾ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಒಂದು ಲೈಕ್ ಕೊಟ್ಟು ಫುಲ್ ವಿಡಿಯೋ ನೋಡಿ. ಸತತ ಮೂರು ದಿನಗಳಿಂದ ಮಳೆ, ಚಳಿ, ಗಾಳಿ ಕೂಡ ಎನ್ನದೇ ಅಸ್ಥಿಪಂಜರವನ್ನು ಹೊರ ತೆಗೆದಿದ್ದಕ್ಕೆ ಎಸ್ ಐ ಟಿ ತಂಡಕ್ಕೆ ಒಂದು ಹ್ಯಾಂಡ್ಸಪ್. ನಾಲ್ಕು ದಳದಿಂದ ಎಸ್ ಐ ಟಿ ತಂಡ ಕಾರ್ಯಾಚರಣೆ ನಡೆಸಿದ್ದರು. ಮೊದಲೇ ದಿನ ಒನ್ ಮೊದಲೇ ದಿನ ಒಂದು ಪಾಯಿಂಟ್, ಎರಡನೇ ದಿನ ನಾಲ್ಕು ಪಾಯಿಂಟ್, ಈ ಐದು ಪಾಯಿಂಟ್ಗಳಲ್ಲಿ ಏನೂ ಸಿಕ್ಕಿರಲಿಲ್ಲ. ಆದರೆ ಆರನೇ ಪಾಯಿಂಟ್ನಲ್ಲಿ ಬರೋಬ್ಬರಿ ಹನ್ನೆರಡು ಮೂಳೆಗಳು ಸಿಕ್ಕಿವೆ. ಹೌದು, ಇದು ಕ್ಯಾಮ್ರಾಗಳಲ್ಲಿ ಸೆರೆಯಾಗಿದೆ. ಆ್ಯಂಡ್ ಎಸ್ ಐ ಟಿ ತಂಡದವರು ಕೂಡ ಸ್ಪಷ್ಟತೆಯನ್ನು ಪಡಿಸಿದ್ದಾರೆ. ಇನ್ನು ಎಸ್ ಐ ಟಿ ಅವರು ಅಗೆಯುವ ಕೆಲಸವನ್ನು ನಂಬರ್ ವೈಸ್ ಅಗೆಯುತ್ತಿದ್ದಾರೆ. ಇನ್ನು ಎಲ್ಲ ಎಲ್ಲವೂ number wise one to one ಅಗೆಯುತ್ತಿದ್ದಾರೆ. ಇನ್ನು ಇನ್ನು ಭೀಮಾ ಮತ್ತು ಎಲ್ಲರೂ ಕಾಯುತ್ತಿರುವುದೇ ಹದಿಮೂರು ಸಂಖ್ಯೆಯಲ್ಲಿ ಏನಿದೆ ಅಂತ. ಆ ಜಾಗಗಳಲ್ಲಿ ರಾಶಿ ರಾಶಿ ಶವಗಳನ್ನು ಹೂತಿದ್ದಾನೆಂದು ಭೀಮಾ ಹೇಳಿದ್ದಾನೆ. ಮತ್ತು ಅದನ್ನೇ ಮೊದಲು ತೆಗೆಯಿರಿ ಎಂದು ಎಸ್ ಐ ಟಿ ತಂಡಕ್ಕೆ ಹೇಳಿದ್ದ. ಆದರೆ ಎಸ್ ಐ ಟಿ ತಂಡವರು ಅದನ್ನು ಒಪ್ಪಲಿಲ್ಲ. ಏಕೆಂದರೆ ನಾಳೆ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡುವಾಗ ಒನ್ ಬೈ ಒನ್ ಅಗೆಯುತ್ತಿದ್ದಾರೆ, ಅದಕ್ಕೋಸ್ಕರ. ಇನ್ನು ಆರನೇ ಪಾಯಿಂಟಲ್ಲಿ ಅಗೆಯುವಾಗ ಎಂಟು ಅಡಿ ಅಗೆದ ಮೇಲೆ ಒಂದು ಮೂಳೆ ಸಿಕ್ಕಿತು. ಇನ್ನೂ ಎಸ್ ಐ ಟಿ ತಂಡ ವಿಚಾರ ಮಾಡಿದಾಗ ಇನ್ನೂ ಅಗೆದರೆ ಇನ್ನೂ ಹೆಚ್ಚು ಕ್ಲೂ ಸಿಗಬೇಕಂತ ಅಗೆದರು. ಆಮೇಲೆ ಟೋಟಲ್ ಇದು ಪ್ಲಸ್ ಒಂದು ಹನ್ನೆರಡು ಮೂಳೆಗಳು ಸಿಕ್ಕವು. ಟೋಟಲ್ ಹದಿಮೂರು ಮೂಳೆ ಮೂಳೆಗಳು ಸಿಕ್ಕಿವೆ. ತಲೆ ಬುರುಡೆ ಕೂಡ ಇದೆ, ಕೈ ಕಾಲು ಮೂಳೆಗಳು ಇವೆ. ಇನ್ನು ಸಿಕ್ಕಿರುವ ಮೂಳೆಗಳು ಎಲ್ಲ ಪುರುಷನಿಗೆ ಸಂಬಂಧಪಟ್ಟಿರಬಹುದು ಎಂದು ಎಸ್ ಐ ಟಿ ತಂಡವರು ಹೇಳಿದ್ದಾರೆ. ಏಕೆಂದರೆ ಅಲ್ಲಿ ಮೂಳೆಗಳ ಸಾಂದ್ರತೆ ನೋಡಿ ಗಟ್ಟಿ ಇರುವುದರಿಂದ ಪುರುಷನಿಗೆ ಸಂಬಂಧ ಇರಬಹುದು ಅಂತ ಎಸ್ ಐ ಟಿ ತಂಡವರು ಹೇಳಿದ್ದಾರೆ. ಎಷ್ಟೇ ಮಳೆ ಚಳಿ ಆದರೂ ಕೂಡ ಊಟಕ್ಕೆ ಹೋಗದೆ ಅಲ್ಲೇ ಊಟವನ್ನು ತರಿಸಿ ಕೆಲಸವನ್ನು ಮುಂದುವರಿಸುತ್ತಿದ್ದಾರೆ ಎಸ್ ಐ ಟಿ ತಂಡವರು. ಅವರಿಗೆ ಒಂದು ಹ್ಯಾಂಡ್ಸಪ್ಪನ್ನು ಹೇಳಬೇಕು. ಎಸ್ ಐ ಟಿ ತಂಡಕ್ಕೆ ದೊಡ್ಡ ಸವಾಲಂತಲೇ ಹೇಳ್ಬೋದು. ಈ ಧರ್ಮಸ್ಥಳ ಕೇಸಕ್ಕೆ ಒಂದು ತಿರುವು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಕಾರ್ಯಾಚರಣೆ ನಡೆಯುವಾಗ ಹಸಿರು ಬಟ್ಟೆ ಕಟ್ಟಿ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಏಕೆಂದರೆ ಸಾಕ್ಷಿ ನಾಶ ಆಗಬಾರದೆಂದು ಮಾಧ್ಯಮಗಳಲ್ಲಿ ಮುಚ್ಚಿಟ್ಟಿದ್ದಾರೆ. ಒಂದು ಅರಿವೆಯನ್ನು ಕಟ್ಟಿಕೊಂಡು ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಎಸ್ ಐ ಟಿ ಅವರ ತಂಡದಲ್ಲಿ ವಿಡಿಯೋ ಮಾಡಿಕೊಂಡು ಈ ಕಾರ್ಯಾಚರಣೆ ಮುಂದುವರಿಸುತ್ತಿದ್ದಾರೆ. ಮತ್ತು ಎಲ್ಲ ಸಿಕ್ಕಿರುವ ರಿಪೋರ್ಟ್ಗಳನ್ನು ಒಂದು ಲ್ಯಾಪ್ಟಾಪಲ್ಲಿ ಹಾಕಿ ಎಲ್ಲ ರಿಪೋರ್ಟನ್ನು ಲ್ಯಾಪ್ಟಾಪಲ್ಲಿ ಅಪ್ಡೇಟ್ ಮಾಡಿಕೊಂಡು ಮತ್ತು ಎಲ್ಲ ಸಿಕ್ಕಿರುವ ಅವಶೇಷಗಳನ್ನು ಎಸ್ ಎಫ್ ಎಲ್ ತಂಡಕ್ಕೆ ಕಳಿಸುತ್ತಿದ್ದಾರೆ. ಇವತ್ತು ನಡೆದ ಕಾರ್ಯಾಚರಣೆಯಲ್ಲಿ ಯಾವುದೇ ಹಿಟಾಚಿಯನ್ನು ಬಳಸಲಿಲ್ಲ. ಏಕೆಂದರೆ ಮೂಳೆಗಳಿಗೆ ಡ್ಯಾಮೇಜ್ ಆಗಬಹುದು, ಅದಕ್ಕೋಸ್ಕರ ಕಾರ್ಮಿಕರನ್ನು ಬಳಸಿಕೊಂಡು ಈ ಕಾರ್ಯಾಚರಣೆಯನ್ನು ಮುಂದುವರಿಸುತ್ತಿದ್ದಾರೆ.
ಎಲ್ಲ ಮೂಲೆಗಳನ್ನು ಹೊರ ತೆಗೆದು S F L F S L ರಿಪೋರ್ಟ್ಗಾಗಿ ಕಾಯುತ್ತಿದ್ದಾರೆ S I T ತಂಡವು. ಮೂರು ದಿನಗಳ ಕಾರ್ಯಾಚರಣೆ ನಡೆಸಿದ ನಂತರ ಇವರ ಕಷ್ಟಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇನ್ನು ಪ್ರಣಬ್ ಮೊಹಂತಿಯವರು ನಿನ್ನೆ ಬಂದ್ಬಿಟ್ಟು ಕಾರ್ಯಾಚರಣೆ ನಡೆಯುವಾಗ ಅಲ್ಲೇ ಇದ್ದರು ಮತ್ತು ಮಾಧ್ಯಮಗಳಿಗೆ ಏನೂ ವಿಚಾರವನ್ನು ಏನು ವಿಚಾರವನ್ನು ತಿಳಿಸ್ತಿಲ್ಲ.
ಮಾಧ್ಯಮಗಳಿಗೆ.
ಏಕೆಂದರೆ ಸಾಕ್ಷಿ ನಾಶ ಆಗಬಾರ್ದೆಂದು ಉದ್ದೇಶ ಇರ್ಬೋದು ಅಷ್ಟೇ. ಇನ್ನು ಇದರ ಮಧ್ಯೆ ಲಕ್ಷ್ಮಿ ಅವಳ ಎ ಟಿ ಎಮ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಒಬ್ಬ ಪುರುಷಂದು ಸಿಕ್ಕಿತಲ್ವ, ಅದರ ಬಗ್ಗೆ ಮಾಹಿತಿಯನ್ನು ತಿಳಿದು ಬಂದಿದೆ. ಆ ವ್ಯಕ್ತಿ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ನಲ್ಲಿ ಜಾಂಡೀಸ್ನಿಂದ ಮೃತಪಟ್ಟಿದ್ದಾನೆ ಎಂದು ಅವನಿಗೆ ಸಂಬಂಧಪಟ್ಟಿದೆ ಅಂತ ಪ್ಯಾನ್ ಕಾರ್ಡನ್ನು ತಿಳಿಸಿದ್ದಾರೆ. ಅವರ ಕುಟುಂಬಸ್ಥರನ್ನು ವಿಚಾರಿಸಿದಾಗ ಅವರು ಕೂಡ ಹೇಳಿದ್ದಾರೆ, ಹೌದು, ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ನಲ್ಲಿ ಜಾಂಡೀಸ್ನಿಂದ ಮೃತಪಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಹೌದು, ಅವರು ಅವರಿಗೆ ಸಂಬಂಧಪಟ್ಟಿದ್ದ ಪ್ಯಾನ್ ಕಾರ್ಡ್ ಎಂದು ಅವರು ಮನೆಯವರೇ ಹೇಳಿದ್ದಾರೆ. ಇನ್ನು ಪಂಚಾಯತರವರು ಏನು ಹೇಳಿದ್ದಾರೆ, ಇವನು ಭೀಮ ಯಾರು ನಮಗೆ ಗೊತ್ತು, ಹೌದು ನಾವೇ ಇಲ್ಲಿಂದ ಕೆಲಸದಿಂದ ತೆಗೆದುಹಾಕಿದ್ದೇವೆ, ಇವನು ಶವಗಳು ಹೂತುವಾಗ ಇವನು ಇವನೇ ಹೂತಿದ್ದ, ಆವಾಗ ಚಿನ್ನ ಆಭರಣಗಳೆಲ್ಲನೂ ಮಾರಿಕೊಂಡು ಮಾರ್ತಿದ್ದ, ಅದಕ್ಕೋಸ್ಕರ ನಾವು ಇವನ ಕೆಲಸದಿಂದ ತೆಗೆದುಹಾಕಿವೆ ಎಂದು ಪಂಚಾಯತಿಯವರು ಹೇಳಿದ್ದಾರೆ. ನೀವು ಹೇಳದೇ ಹೋದರೂ ಅವನು ಯಾರು ಅಂತ ನಮಗೆ ಸ್ಪಷ್ಟವಾಗಿ ಅರ್ಥವಾಗಿದೆ. ಅವನು ಈ ರೀತಿ ಯಾಕೆ ಬ್ಲೇಮ್ ಮಾಡ್ತೀನಿ ಎಂದು ಗೊತ್ತಾಗ್ತಿಲ್ಲ. ನಾವೆಲ್ಲ ಇದನ್ನು ಎದುರಿಸ್ತೀವಿ ಅಂತ ಮಾಧ್ಯಮಗಳಲ್ಲಿ ಹೇಳಿಕೊಂಡಿದ್ದಾರೆ. ಮೂರು ದಿನಗಳ ಕಾರ್ಯಾಚರಣೆ ನಡೆಸಿದ ಪ್ರತಿಫಲ ಒಂದು ತಿರುವು ಸಿಕ್ಕಿದೆ ಎಸ್ ಐ ಟಿ ತಂಡಕ್ಕೆ. ಇನ್ನೂ ಸದ್ಯ ತಿಳಿದು ಬರಬೇಕಿದೆ, ಇನ್ನೂ ಸ್ವಲ್ಪ ದಿನಗಳ ಕಾದು ನೋಡಬೇಕಿದೆ. ಮತ್ತು ಏನಾದರೂ ಹೊಸ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ್ಯಂಡ್ ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.